Hi friends, welcome to YoYo T V.
Garuda Express, an international courier service.
Chowka ಈ ವಾರದ ಅಂತ್ಯಕ್ಕೆ ಭರ್ಜರಿ ಐವತ್ತು ದಿನ ಪೂರೈಸಲಿದೆ. ಅಲ್ಲದೆ ಚಿತ್ರ ವಿದೇಶಗಳಲ್ಲೂ ಬಿಡುಗಡೆಯಾಗಿದ್ದು, ತರುಣ್ ಸುಧೀರ್ ಆಕ್ಷನ್ ಕಟ್ ಹೇಳಿರುವ ಚೊಚ್ಚಲ ಚಿತ್ರ ಚೌಕ ಬಗ್ಗೆ ಈಗೊಂದು ಇಂಟ್ರೆಸ್ಟಿಂಗ್ ಸುದ್ದಿ.
ಖ್ಯಾತ ನಟ ಮತ್ತು ನಿರ್ಮಾಪಕ ದ್ವಾರಕೀಶ್ ನಿರ್ಮಾಣದ ಐವತ್ತನೇ ಚಿತ್ರ ಚೌಕ ಈ ವಾರದ ಅಂತ್ಯಕ್ಕೆ ಐವತ್ತು ದಿನಗಳನ್ನ ಸಂಪೂರ್ಣಗೊಳಿಸಲಿದೆ. ತರುಣ್ ಸುಧೀರ್ ಚೊಚ್ಚಲು ನಿರ್ದೇಶನದ ಚೌಕ ಈ ವಾರದ ಅಂತ್ಯದಲ್ಲಿ ಯಶಸ್ವಿಯಾಗಿ ಐವತ್ತು ದಿನಗಳ ಪ್ರದರ್ಶನವನ್ನ ಸಂಪೂರ್ಣಗೊಳಿಸಿದೆ. ಈ ಮಧ್ಯೆ ಈ ಚಿತ್ರ ನಾಲ್ಕು ಭಾಷೆಗಳಲ್ಲಿ ರಿಮೇಕ್ ಆಗುತ್ತಿದ್ದು, ಈ ಚಿತ್ರ ತಮಿಳ್ ಮತ್ತು ತೆಲುಗು ರಿಮೇಕ್ ಹಕ್ಕುಗಳನ್ನ ಮಾರಾಟ ಮಾಡಲಾಗಿದ್ದು, ಬೆಂಗಾಲಿ ಹಾಗೂ ಮರಾಠಿ ನಿರ್ಮಾಪಕರು ಕೂಡ ಬಹು ಆಸಕ್ತಿಯನ್ನ ತೋರುತ್ತಿದ್ದಾರೆ ಎಂದು ಚಿತ್ರತಂಡ ಹೇಳ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.